RR ನಗರ ವಿಧಾನಸಭಾ ಕ್ಷೇತ್ರದ ನಾಗರಬಾವಿ ಬೈಟುಕಾಫಿ ಸ್ನೇಹಿತರ ಬಳಗದ ವತಿಯಿಂದ ಶ್ರೀ ರಾಮನವಮಿ ಪ್ರಯುಕ್ತವಾಗಿ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನ ವಿತರಿಸಲಾಯಿತು.
ಸಮಸ್ತ ಜನತೆಗೆ ಶ್ರೀರಾಮನವಮಿಯ ಶುಭಾಶಯಗಳು. ಲೋಕದೆಲ್ಲೆಡೆ ಶಾಂತಿ, ನೆಮ್ಮದಿ, ಈಗಾಗಿರುವಂತಹ ಅತಿವೃಷ್ಟಿ, ಅನಾವೃಷ್ಟಿ ಆಗಿರ್ಬೋದು, ಯಾವುದೇ ಈಗ ನಡೀತಾ ಇರುವಂಥ ಎಲ್ಲ ಒಂದು ಅನಾಚಾರ, ಅತ್ಯಾಚಾರಗಳನ್ನೆಲ್ಲ ಶಮನ ಮಾಡಿ ಆ ಶ್ರೀರಾಮಚಂದ್ರ ಎಲ್ಲ ಕಡೆ ಶಾಂತಿ, ನೆಮ್ಮದಿ ತರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೆ ಸನಾತನ ಧರ್ಮದಿಂದ ನಮ್ಮ ಒಂದು ಶ್ರೀರಾಮನ ಆಚರಣೆ ಮತ್ತು ಸ್ವತಃ ಸ್ವಾಮಿ ಇದ್ದು ಇಲ್ಲಿ ನಮ್ಮ ಭರತಖಂಡವನ್ನು ಅತಿ ಶ್ರೇಷ್ಠ, ಉನ್ನತ ಒಂದು ಶ್ರೇಷ್ಠದಲ್ಲಿ ಇಟ್ಟಂತಹ ಒಂದು ಮಹಾಪುರುಷ. ಆ ಒಂದು ಪುರುಷೋತ್ತಮನ ಒಂದು ಆ ನಡಿಗೆ ಪ್ರತಿಯೊಬ್ಬರಲ್ಲೂ ಬರಲಿ, ಪ್ರತಿಯೊಬ್ಬರೂ ಆ ಸ್ವಾಮಿಯ ದಯೆ ಇರಲಿ, ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಶ್ರೀರಾಮನವಮಿಯ ಶುಭಾಶಯ.
ಇಂದು ಶ್ರೀರಾಮ ನವಮಿಯ ವಿಶೇಷ ದಿನ. ಇವತ್ತು ರಾಜ್ಯವ್ಯಾಪ್ತಿ, ವಿಶ್ವವ್ಯಾಪ್ತಿ ಇವತ್ತು ಶ್ರೀರಾಮ ಜನ್ಮದ ವಿಶೇಷ ದಿನದಲ್ಲಿ ಭಾರಿ ವಿಶೇಷವಾಗಿ ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಶ್ರೀರಾಮನಿಗೆ ಪೂಜೆ ಮಾಡೋ ಮುಖಾಂತರ ಹೆಸರುಬೇಳೆ, ಮಜ್ಜಿಗೆ, ಪಾನಕವನ್ನೆಲ್ಲ ವಿತರಣೆ ಮಾಡಿ ಶ್ರೀರಾಮ ಜಯಂತಿನ ಆಚರಿಸ್ತಾ ಇದ್ದೀವಿ. ಇವತ್ತು ಭಾರಿ ಸಂತೋಷದ ದಿನ ಅಂತ ನಾವು ಸಂಭ್ರಮಿಸ್ತಾ ಇದ್ದೀವಿ.